Hey lucky champs, welcome back to our world. ಹೇಗಿದ್ದೀರಾ ಎಲ್ಲರೂ? I hope all are doing good. ನಾನು ಕೂಡ ಚೆನ್ನಾಗಿದ್ದೀನಿ. And after a very long time ಮತ್ತೆ ನಾನು ವೀಡಿಯೋಸ್ನ ಮಾಡ್ತಾ ಇದ್ದೀನಿ. And also one one and half months ಏನೋ ನಮ್ಮ ಚಾನಲ್ನಲ್ಲಿ ಒಳ್ಳೆ ವೀಡಿಯೋಸ್ನ ಪೋಸ್ಟ್ ಮಾಡೋದಕ್ಕಾಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಮೊದಲನೇದಾಗಿ ನಿಮ್ಮ ಹತ್ರ ಎಲ್ಲ ನಾನು ಸಾರಿ ಕೇಳ್ತೀನಿ. ಆ್ಯಂಡ್ ಆದಷ್ಟು ಇನ್ಮೇಲೆ ನಮ್ಮ ಚಾನಲ್ನಲ್ಲಿ ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ಕಂಟೆಂಟ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ನಲ್ಲಿ ನೀವು fashion, travel and lifestyle related ವಿಡಿಯೋಸ್ನ expect ಮಾಡಬಹುದು. ಸೊ ನಿಮ್ಗೇನಾದರೂ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಆಗಿರೋ ಹೆಲ್ದಿ ವೆಯ್ಟ್ ಗೇನ್ ಶೇಕ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಈ ಡ್ರಿಂಕ್ನ ಕುಡಿಯೋದ್ರಿಂದ ನಿಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂಡ್ ಆಲ್ಸೋ ವೆಯ್ಟ್ ಗೇನ್ ಮಾತ್ರ ಅಲ್ಲದೆ ಮಸಲ್ ಗೇನ್ಗೆ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಯಾರೆಲ್ಲ ಈ ವೆಯ್ಟ್ ಗೇನ್ ಶೇಕ್ನ ಕುಡಿಬಹುದು ಅಂಡ್ ಇದರ ಬೆನಿಫಿಟ್ಸ್ ಏನು ಅಂಡ್ ಇದನ್ನ ಯಾವಾಗ ಕುಡಿಬೇಕು ಅಂಡ್ ಆಲ್ಸೋ ಇದರ ರೆಸಿಪಿ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಸೊ ಈಗ ನೀವೇನಾದ್ರೂ ವೆಯ್ಟ್ ಗೇನ್ ಮಾಡೋದಕ್ಕೆ ಆಗಲಿ ಅಥವಾ ವೆಯ್ಟ್ ಲಾಸ್ ಮಾಡೋದಕ್ಕೆ ಆಗಲಿ ಏನಾದರೂ ಕಷ್ಟಪಡ್ತಾ ಇದ್ರೆ ಈ ಎರಡು ಟಾಪಿಕ್ ಮೇಲೆ ನಮ್ಮ ಚಾನಲ್ನಲ್ಲಿ ವಿಡಿಯೋಸ್ ಮಾಡಿ ಪೋಸ್ಟ್ ಮಾಡಿದ್ದೀವಿ. ಸೊ ಎರಡು ವಿಡಿಯೋಸ್ನ ಚೆಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆರ್ ಫ್ಯಾಮಿಲಿಲಿ ಯಾರಾದರೂ ಕಷ್ಟಪಡ್ತಾ ಇದ್ರೆ ಅವ್ರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನೇನು ಡ್ರಿಂಕ್ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ಯಾರೆಲ್ಲ ಕುಡಿಬಹುದು ಅಂತ ಮೊದಲು ನಾನು ನಿಮಗೆ ತಿಳಿಸ್ಬಿಡ್ತೀನಿ. ಸೊ ನೀವೇನಾದ್ರೂ ಅಂಡರ್ ವೆಯ್ಟ್ ಇದ್ದೀರಾ, ನೀವು ವೆಯ್ಟ್ ಗೇನ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಯಾರೆಲ್ಲ ಮಸಲ್ ಗೇನ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದೀರೋ ನಿಮಗೂ ಕೂಡ ಈ ವೆಯ್ಟ್ ಗೇನ್ ಶೇಕ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಮೊದಲು ನಾನು ರೆಸಿಪಿನ ತೋರಿಸ್ಬಿಡ್ತೀನಿ, ರೆಸಿಪಿನ ಚೆಕ್ ಮಾಡಿಕೊಂಡು ಬನ್ನಿ. ಅದಾದ್ಮೇಲೆ ಈ ಡ್ರಿಂಕ್ನ ಯಾರೆಲ್ಲ ಕುಡಿಬಾರ್ದು ಅದು ಕೂಡ ನಿಮಗೆ ತಿಳಿಸ್ತೀನಿ. ಸೊ ಮೊದಲು ನಾನು ರೆಸಿಪಿನ ತೋರಿಸ್ಬಿಡ್ತೀನಿ.
ಸೊ ಮೊದಲನೇದಾಗಿ ನಾನಿಲ್ಲಿ ಎಲ್ಲೋ ರೋಸ್ಟೆಡ್ ಚಣ ತೊಗೊಂಡಿದ್ದೀನಿ. ಇದನ್ನು ಕನ್ನಡದಲ್ಲಿ ಹುರಿಗಡಲೆ ಅಂತ ಕೂಡ ಹೇಳ್ತಾರೆ. ಸೊ ಇದು ನಿಮಗೆ ಎಲ್ಲ ಸೂಪರ್ ಮಾರ್ಕೆಟ್ಸಲ್ಲೂ ಅವೈಲೇಬಲ್ ಇರುತ್ತೆ. ಇದನ್ನು ಈ ಸಿಪ್ಪೆ ಬಿಡಿಸ್ಬಿಟ್ಟು ನಾನು ಈ ಥರ ಕ್ಲೀನ್ ಮಾಡಿ ಒಂದು ಹಾಫ್ ಕಪ್ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಎರಡು ಗ್ಲಾಸ್ ಮಾಡ್ತಾ ಇರೋದಕ್ಕೆ ಹಾಫ್ ಕಪ್ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಆಪ್ಷನಲ್ಲು, ಬೇಕಿದ್ದರೆ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ನಾನು ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಒಂದು ಸೆವೆನ್ ಟು ಏಯ್ಟ್ ಸಾಕಾಗುತ್ತೆ, ಇಲ್ಲ ಕಮ್ಮಿ ಕೂಡ ಯೂಸ್ ಮಾಡ್ಕೋಬೋದು. ಆಮೇಲೆ ಖರ್ಜೂರ ತೊಗೊಂಡಿದ್ದೀನಿ. ಖರ್ಜೂರ ಒಂದು ಫೋರ್ ಸಾಕಾಗುತ್ತೆ. ಇಲ್ಲಿ ನಾನು ಲಯನ್ ಡೇಟ್ಸ್ ಅವರ ಖರ್ಜೂರನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಸೀಡ್ಸ್ನ ತೆಗೆದುಬಿಟ್ಟು ಈ ಥರ ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣು ಅಷ್ಟೇ, ಏಲಕ್ಕಿ ಬಾಳೆಹಣ್ಣನ್ನು ತೊಗೊಬಾರ್ದು, ಪಚ್ಚ ಬಾಳೆಹಣ್ಣನ್ನೇ ತೊಗೊಬೇಕು. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದರಲ್ಲಿ ನಾನು ಏನು ರೋಸ್ಟೆಡ್ ಚನ ತೊಗೊಂಡಿದ್ನೋ ಸಿಪ್ಪೆ ಬಿಡಿಸ್ಬಿಟ್ಟು ಅದನ್ನು ಒಂದು ಹಾಫ್ ಕಪ್ ಆಗುವಷ್ಟು ಹಾಕೋತಾ ಇದ್ದೀನಿ. Because ನಾನಿಲ್ಲಿ ಟೂ ಗ್ಲಾಸಸ್ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ಒಂದು ಗ್ಲಾಸ್ ಮಾಡಿದ್ರೆ ಕಾಲು ಕಪ್ ಸಾಕಾಗುತ್ತೆ. ಇದಾದಮೇಲೆ ನಾನೇನು ಡೇಟ್ಸ್ ಆಮೇಲೆ ಡ್ರೈಡ್ ದ್ರಾಕ್ಷಿ ತೊಗೊಂಡಿದ್ನಲ್ವ, ಸೊ ಅದೆರಡೂ ಆ್ಯಡ್ ಮಾಡ್ತಾ ಇದ್ದೀನಿ.
ಆಮೇಲೆ ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಲ್ಲ ಕೂಡ ಅಷ್ಟೇ, ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಈಗ ನಾನು ಇಲ್ಲಿ ಬಾಳೆಹಣ್ಣನ್ನು ಪೀಸಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಒಂದು ಕಪ್ ಫುಲ್, ಅಂದರೆ ಒಂದು ಫುಲ್ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಸೊ ಇಷ್ಟೆಲ್ಲ ಆ್ಯಡ್ ಆದಮೇಲೆ ನೆಕ್ಸ್ಟ್ ನಾನು ಒಂದು ಫುಲ್ ಕಪ್ ಮಿಲ್ಕ್ನ ತೊಗೊಂಡಿದ್ದೀನಿ. ಸೊ ಮಿಲ್ಕ್ ಕೂಡ ಅಷ್ಟೇ ಒಂದು ಫುಲ್ ಕಪ್ ಹಾಕೋಬೇಕಾಗತ್ತೆ. ನಿಮ್ಗೇನಾದರೂ ಸ್ವಲ್ಪ ಥಿಕ್ಕಾಗಿ ಬೇಕು ಅಂದರೆ ಇನ್ನೊಂದು ಹಾಫ್ ಕಪ್ ಆ್ಯಡ್ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ತಿನ್ನಾಗಬೇಕು ಅಂದರೆ ನಾನಿಲ್ಲಿ ಸ್ವಲ್ಪ ವಾಟರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಥಿಕ್ಕಾಗಿದ್ದರೆ ಇಷ್ಟ ಆಗಲ್ಲ. ಸೊ ಸ್ವಲ್ಪ ವಾಟರ್ ಆ್ಯಡ್ ಮಾಡೋದ್ರಿಂದ ಒಂದು ಸ್ವಲ್ಪ ತಿನ್ನಾಗಿ ಬರುತ್ತೆ ಸ್ಮೂತಿ. ಈಗ ಇದನ್ನು ನೀವು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನೆನೆಸಿಟ್ಬಿಟ್ಟು ಅದಾದಮೇಲೆ ಗ್ರೈಂಡ್ ಮಾಡಿದ್ರೆ ಒಳ್ಳೆಯದೇ. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಫೈವ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ಅದಾದಮೇಲೆ ಇದನ್ನು ಗ್ರೈಂಡ್ ಮಾಡಬೇಕಾಗುತ್ತೆ. ಇದನ್ನು ಇವಾಗ ಒಂದು ಟೂ ಮಿನಿಟ್ಸ್ ಆದರೂ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಯಾಕಂದರೆ ಚೆನ್ನಾಗೆಲ್ಲ ಹಾಕಿ ಹಾಕಿರೋದ್ರಿಂದ ಅದು ತುಂಬ ಚೆನ್ನಾಗಿ ಗ್ರೈಂಡ್ ಆದ್ರೇ ಕುಡಿಯೋದಕ್ಕೆ ಚೆನ್ನಾಗಿರೋದು. ಸೊ ಈ ಕನ್ಸಿಸ್ಟೆನ್ಸಿಲಿ ಸ್ಮೂತಿ ಇರಬೇಕು. ಆ್ಯಂಡ್ ಇವಾಗ ರೆಡಿ ಆಗಿದೆ. ತುಂಬ ಚೆನ್ನಾಗಿ ತುಂಬ ಥಿಕ್ಕಾಗಿ ಸ್ಮೂತಿ ರೆಡಿ ಆಗಿದೆ.
ಸೊ ಈ ಡ್ರಿಂಕ್ನ ಇವಾಗ ನೀವು ಎವ್ರಿ ಡೇ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಗೊಳ್ಬೇಕಾಗತ್ತೆ. ಹಾಗೆ every day after dinner night ಈ ಡ್ರಿಂಕ್ನ ನೀವು ಕುಡ್ಕೊಂಡು ಮಲ್ಕೋಬೇಕಾಗತ್ತೆ. ಸೊ ಬೆಟರ್ ನೀವು ಎವ್ರಿ ಡೇ ಮಾರ್ನಿಂಗ್ ಹೇಗಿದ್ರು ಡ್ರಿಂಕ್ನ ಪ್ರಿಪೇರ್ ಮಾಡ್ತೀರಾ ಅಲ್ವಾ, ಆವಾಗಲೇ ಟೂ ಗ್ಲಾಸ್ ಆಗುವಷ್ಟು ಮಾಡಿ ಒನ್ ಗ್ಲಾಸ್ನ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಗೊಂಡು ಇನ್ನೊಂದು ಗ್ಲಾಸ್ನ ರೆಫ್ರಿಜರೇಟರಲ್ಲಿ ಇಟ್ಕೊಂಡು ನೈಟ್ ಆಫ್ಟರ್ ಡಿನ್ನರ್ ಕನ್ಸ್ಯೂಮ್ ಮಾಡಿ ಮಲ್ಕೊಳ್ಳೋದ್ರಿಂದ ಇದು ನಿಮಗೆ ತುಂಬ ಬೇಗ ಹೆಲ್ಪ್ ಆಗುತ್ತೆ ಆ್ಯಂಡ್ ತುಂಬ ಬೇಗ ರಿಸಲ್ಟ್ಸ್ ಕೂಡ ತೋರಿಸುತ್ತೆ. ಬಟ್ ನೈಟ್ ನೀವು ಆಫ್ಟರ್ ಡಿನ್ನರ್ ತಗೊಳ್ಳೋವಾಗ ತುಂಬ ಚಿಲ್ಲಾಗಿರೋದನ್ನ ಕನ್ಸ್ಯೂಮ್ ಮಾಡೋದಕ್ಕೆ ಹೋಗಬೇಡಿ. ನೀವು ಆ ಡ್ರಿಂಕ್ನ ಕುಡಿಯೋದಕ್ಕೆ one to two hours gap ಇರೋವಾಗಲೇ ತೆಗೆದು ಆಚೆ ಇಟ್ಬಿಡಿ, ಸೊ that ಸ್ವಲ್ಪ ಸರಿ ಹೋಗುತ್ತೆ. ಆಫ್ಟರ್ that ನೀವು ಅದನ್ನು ಕನ್ಸ್ಯೂಮ್ ಮಾಡಬಹುದು. ಆ್ಯಂಡ್ ಯಾರೆಲ್ಲ ಈ ಡ್ರಿಂಕ್ನ ಕುಡಿಬಾರ್ದು ಅನ್ನೋದಾದರೆ, ನಿಮ್ಗೇನಾದರೂ ಫ್ರೀಕ್ವೆಂಟ್ ಆಗಿ ಕಾನ್ಸ್ಟಿಪೇಷನ್ ಆರ್ ಡೈಜೆಷನ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಈ ಡ್ರಿಂಕ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ನಿಮಗೆ ಆ ಪ್ರಾಬ್ಲಮ್ಸ್ ಸರಿ ಹೋದ್ಮೇಲೆ ನೀವು ಈ ಡ್ರಿಂಕ್ನ ಕನ್ಸ್ಯೂಮ್ ಮಾಡಬಹುದು. ಆ್ಯಂಡ್ ಆಲ್ಸೋ ಶುಗರ್ ಏನಾದರೂ ನಿಮಗಿದ್ರೆ it's better to avoid this drink. ಯಾಕಂದರೆ ಬನಾನಲ್ಲಿ ಜಾಸ್ತಿ ಶುಗರ್ ಕಂಟೆಂಟ್ ಇರೋದ್ರಿಂದ ಡೈಲಿ ಇದನ್ನ ಟೂ ಟೈಮ್ಸ್ ಕನ್ಸ್ಯೂಮ್ ಮಾಡೋದು ಸ್ವಲ್ಪ ರಿಸ್ಕಿ. ಸೊ ಅದರಿಂದ ನೀವು ಕೂಡ ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಅದರ್ ದ್ಯಾನ್ that ನಿಮಗೆ ಕಿಡ್ನಿ ಪ್ರಾಬ್ಲಮ್ಸ್ ಈ ಥರ ಸಣ್ಣ ಪುಟ್ಟ ಏನಾದರೂ ಇಶ್ಯೂಸ್ ಇದ್ರೆ ನೀವು ಈ ಡ್ರಿಂಕ್ನ ಅವಾಯ್ಡ್ ಮಾಡೋದು it's better. ಯಾಕೆ ಅಂತ ಹೇಳಿದ್ರೆ ಬನಾನಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಎವ್ರಿ ಡೇ ಕನ್ಸ್ಯೂಮ್ ಮಾಡೋದು ಸ್ವಲ್ಪ ರಿಸ್ಕಿ ಅಂತ ಅನ್ಸುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೀವು ವೆಯ್ಟ್ ಗೇನ್ ಮಾಡೋದಕ್ಕೆ ಏನಾದರೂ ಕಷ್ಟಪಡ್ತಾ ಇದ್ರೆ ಈ ಡ್ರಿಂಕ್ ನಿಜವಾಗ್ಲೂ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಡೈಲಿ ಟೂ ಗ್ಲಾಸಸ್ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ನಿಮಗೆ ತುಂಬಾ ಬೇಗ ವೆಯ್ಟ್ ಗೇನ್ ರಿಸಲ್ಟ್ಸ್ನ ನೋಡಬಹುದು. ಆ್ಯಂಡ್ ಆಲ್ಸೋ ನೀವು ಎವ್ರಿ ಡೇ ಟೂ ಟೈಮ್ಸ್ ಕುಡಿಬೇಕು ಅಂತಾನೆ ಏನಿಲ್ಲ, it's it's okay. ನಿಮ್ಮ ಡೈಲಿ ರುಟೀನ್ ಹೇಗಿರುತ್ತೋ ನೀವು ಆ ಥರ ಅಡ್ಜಸ್ಟ್ ಮಾಡ್ಕೋಬಹುದು. ಒನ್ ಟೈಮ್ ಕೂಡ ನೀವು ಕುಡ್ಕೋಬಹುದು. ಆದಷ್ಟು ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಸ್ವಲ್ಪ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ನಿಮ್ಮ ಸ್ಕಿನ್ಗೆ, ಹೇರ್ಗೆ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಯಾ, ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ please like, share and comment. ನಿಮ್ದೇನಾದರೂ suggestion ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಾವು ಅದನ್ನು ತಗೊಂಡು ನೆಕ್ಸ್ಟ್ ಬರೋ ವೀಡಿಯೋಸಲ್ಲೆಲ್ಲ will make sure to do such videos ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Take care, bye.